ಜೆ ಡಿ ಎಸ್ ಪಕ್ಷಕ್ಕೆ ಇಪ್ಪತ್ತೈದು ವರ್ಷಗಳು ತುಂಬಿರ್ತಕ್ಕಂಥದ್ದು. ಏನು ಎಚ್ ಡಿ ದೇವೇಗೌಡರು ಸ್ಥಾಪನೆ ಮಾಡಿದಂತಹ ಅಥವಾ ಕರ್ನಾಟಕದಲ್ಲಿ ಒಂದು ಶಕ್ತಿಯುತ ಪ್ರಾದೇಶಿಕ ಪಕ್ಷವನ್ನು ಸ್ಥಾಪನೆ ಮಾಡಬೇಕು ಅನ್ನುವಂತಹ ಧ್ಯೇಯೋದ್ದೇಶವನ್ನು ಹೊಂದಂತಹ ಎಚ್ ಡಿ ದೇವೇಗೌಡರು ನವೆಂಬರ್ ಇಪ್ಪತ್ತೆರಡನೇ ತಾರೀಕು ಈ ಒಂದು ಪಕ್ಷವನ್ನು ಕಟ್ಟಿ ಇಪ್ಪತ್ತೈದು ವರ್ಷಗಳು ತುಂಬುತ್ತವೆ. ಅದಕ್ಕೂ ಬಹಳ ಪ್ರಮುಖವಾಗಿ ಒಂದು ಬೆಳ್ಳಿ ಹಬ್ಬದ ಆಚರಣೆ ನಡೀತಾ ಇದೆ. ಏನು ಎಚ್ ಡಿ ದೇವೇಗೌಡರು ಈಗಾಗಲೇ ಏನು ರಾಜ್ಯಾದ್ಯಂತ ಸಂಚಾರವನ್ನು ಮಾಡಿ ಈ ಪಕ್ಷವನ್ನು ಬಲಗೊಳಿಸುವಂಥ ನಿಟ್ಟಿನಲ್ಲಿ ಸಾಕಷ್ಟು ರೀತಿಯಾದಂತಹ ಕಸರತ್ತನ್ನು ಅಥವಾ ರಾಷ್ಟ್ರಮಟ್ಟದಲ್ಲಿ ಹೋರಾಟವನ್ನು ಕೂಡ ಎಚ್ ಡಿ ದೇವೇಗೌಡರು ಮಾಡಿದ್ರು. ಹೀಗಾಗಿ ಈ ಒಂದು ಪಕ್ಷ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿಲಿ ಏನು ಉದಯ ಆದರೂ ಕೂಡ ಆಗ ಇದ್ದಂತಹ ಎಚ್ ಡಿ ದೇವೇಗೌಡರ ಜೊತೆ ಇದ್ದಂತಹ ಸಾಕಷ್ಟು ಜನ ನಾಯಕರುಗಳು, ಅಂದರೆ ಇಂದಿನ ಮುಖ್ಯಮಂತ್ರಿ ಆಗಿರುವಂತಹ ಸಿದ್ದರಾಮಯ್ಯನವರು ಒಳಗೊಂಡಂತೆ ಪಕ್ಷದ ಕಾರ್ಯಾಧ್ಯಕ್ಷರಾಗಿ ದೇ ರಾಜ್ಯವನ್ನು ಸುತ್ತಿ ಪಕ್ಷವನ್ನು ಅಧಿಕಾರಕ್ಕೆ ತರುವಂಥ ನಿಟ್ಟಿನಲ್ಲಿ ಸಾಕಷ್ಟು ಅವಿರತವಾದಂಥ ಶ್ರಮವನ್ನು ವಹಿಸಿದರು. ಹೀಗಾಗಿ ಈ ಒಂದು ಈ ಒಂದು ಸಾಕಷ್ಟು ನಾಯಕರ ಆ ಒಂದು ತ್ಯಾಗ, ಸಾಕಷ್ಟು ನಾಯಕರ ಒಂದು ಕಾರ್ಯ ದಕ್ಷತೆಯಿಂದಾಗಿ ಈ ಒಂದು ಪಕ್ಷ ಇನ್ನೂ ಕೂಡ ಏನು ತನ್ನ ಅಸ್ತಿತ್ವವನ್ನು ಹಳೆ ಮೈಸೂರು ಭಾಗ ಒಳಗೊಂಡಂತೆ ಕರ್ನಾಟಕದಲ್ಲಿ ಉಳಿಸ್ಕೊಂಡಿದೆ. ಹೀಗಾಗಿ ಈ ಒಂದು ಪಕ್ಷಕ್ಕೆ ಇಪ್ಪತ್ತೈದು ವರ್ಷದ ಸಂಭ್ರಮ ಆಗ್ತಾ ಇದೆ. ಎರಡು ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಏನು J D S coalition government ಮೂಲಕ ಅಧಿಕಾರವನ್ನು ಪ್ರಪ್ರಥಮ ಬಾರಿಗೆ ಹಿಡಿಯುತ್ತೆ. ಕಾಂಗ್ರೆಸ್ ಹಾಗೂ ಜೆ ಡಿ ಎಸ್ನ ಆ ಒಂದು ಕೊಲೇಷನ್ ಏನಿದೆ, ಆ ಒಂದು ಕೊಲೇಷನ್ ಗೌರ್ಮೆಂಟಲ್ಲಿ ಅಥವಾ ಸಮ್ಮಿಶ್ರ ಸರ್ಕಾರದಲ್ಲಿ ಅಧಿಕಾರವನ್ನು ಹಿಡಿಯುತ್ತೆ. ತದಾದ ನಂತರ ಏನು ಬಿ ಜೆ ಪಿ ಹಾಗೂ ಜೆ ಡಿ ಎಸ್ನ ಅಂದರೆ ಪಕ್ಷದಲ್ಲಿರುವಂಥ ಸಾಕಷ್ಟು ಭಿನ್ನಾಭಿಪ್ರಾಯಗಳು ಹಾಗೂ ಪಕ್ಷದ ಒಳಗಿನಲ್ಲಿ ನಡೆದಂತಹ ಸಾಕಷ್ಟು ವಿದ್ಯಮಾನಗಳಿಂದ ಏನು ಸಿದ್ದರಾಮಯ್ಯನವರು ಪಾರ್ಟಿಯಿಂದ ಹೊರಗಡೆ ಬರ್ತಾರೆ. ಸಿದ್ದರಾಮಯ್ಯನವರ ಜೊತೆ ಎಚ್ ಸಿ ಮಹದೇವಪ್ಪ ಸೇರಿದಂತೆ ಸಾಕಷ್ಟು ಜನ ನಾಯಕರು, ಶಾಸಕರು ಸೇರಿದಂತೆ ಹೊರಗಡೆ ಬರ್ತಾರೆ. ತದಾದಂಥ ಸಂದರ್ಭದಲ್ಲಿ ಏನು ಕುಮಾರಸ್ವಾಮಿ ಅವರು ಬಿ ಜೆ ಪಿ ಜೊತೆ ಗೌರ್ಮೆಂಟನ್ನು ನಡೆಸ್ತಾರೆ. ಆಗ ಎರಡು ಸಾವಿರದ ಹದಿನೆಂಟರಲ್ಲೂ ಕೂಡ ಕಾಂಗ್ರೆಸ್ ಹಾಗೂ ಜೆ ಡಿ ಎಸ್ ಗೌರ್ಮೆಂಟನ್ನು ಮಾಡುತ್ತೆ. ಮುಖ್ಯಮಂತ್ರಿಯಾಗಿ ಕುಮಾರಸ್ವಾಮಿ ಅವರು ಅಧಿಕಾರವನ್ನು ಪಡೀತಾರೆ. ಹೀಗಾಗಿ ಸಾಕಷ್ಟು ಹಂತಗಳಲ್ಲಿ ಏನು ಜೆ ಡಿ ಎಸ್ ಕರ್ನಾಟಕದಲ್ಲಿ ಅಧಿಕಾರವನ್ನು ನಡೆಸೋದಕ್ಕೆ ಏನು ಮಿತ್ರ ಪಕ್ಷಗಳ ನೆರವನ್ನು ಬಯಸಿರ್ತಕ್ಕಂಥದ್ದು. ಹೀಗಾಗಿ ಇಂದಿನ ಪರಿಸ್ಥಿತಿಯಲ್ಲಿ ಏನು ಎನ್ ಡಿ ಎಗೆ, national democratic association N D ಎಗೆ ಏನು ಬೆಂಬಲವನ್ನು ಕೊಡುವ ಮುಖಾಂತರ ಈಗಾಗಲೇ ಕೇಂದ್ರದಲ್ಲೂ ಕೂಡ ಜೆ ಡಿ ಎಸ್ನ ನಾಯಕರು ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿರ್ತಕ್ಕಂಥದ್ದು. ಹೀಗಾಗಿ ಈ ನಿಟ್ಟಿನಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಈಗ ಜೆ ಡಿ ಎಸ್ ಪಕ್ಷ ಏನು ನವೆಂಬರ್ ಇಪ್ಪತ್ತೆರಡನೇ ತಾರೀಕು ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಬೆಂಗಳೂರಲ್ಲಿ ಆಯೋಜನೆ ಮಾಡ್ತಾ ಇದೆ. ಇದರೊಳಗೊಂಡಂತೆ ಇಪ್ಪತ್ತೊಂದನೇ ತಾರೀಕು ಕೂಡ ರಾಜ್ಯದಲ್ಲಿರುವಂತಹ ಎಲ್ಲ ಜೆ ಡಿ ಎಸ್ನ ಕಾರ್ಯಕರ್ತರು ತಮ್ಮ ತಮ್ಮ ವಾರ್ಡ್ಗಳಲ್ಲಿ, ಕ್ಷೇತ್ರಗಳಲ್ಲೂ ಕೂಡ ಪಕ್ಷದ ಇತಿಹಾಸವನ್ನು ಜನರಿಗೆ ತಲುಪಿಸುವಂತಹ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇದರಲ್ಲಿ ಏನು ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಮಾಹಿತಿ ಇರುವ ಪ್ರಕಾರ ಸಾಕಷ್ಟು ಜನ ನಾಯಕರುಗಳನ್ನು ಈಗಾಗಲೇ ಏನು ಜೆ ಡಿ ಎಸ್ನಲ್ಲಿರುವಂಥ ಸಾಕಷ್ಟು ನಾಯಕರ ಅಸಮಾಧಾನ ಇದೆ. ಉದಾಹರಣೆಗೆ ಜಿ ಟಿ ದೇವೇಗೌಡರು ಒಳಗೊಂಡಂತೆ ಸಾಕಷ್ಟು ಜನ ಶಾಸಕರು ನಾಯಕರುಗಳು ಅಸಮಾಧಾನಗೊಂಡಿದ್ದಾರೆ. ಅವರ ಅಸಮಾಧಾನವನ್ನು ಶಮನ ಮಾಡ್ತಕ್ಕಂಥದ್ದು ಅಥವಾ ಇತರ ಪಕ್ಷಗಳಲ್ಲಿ ಇರುವಂತಹ ನಾಯಕರುಗಳನ್ನು ಅಥವಾ ಇಲ್ಲಿಂದ ಹೋದಂಥ ನಾಯಕರುಗಳನ್ನು ಸಮಾಧಾನಪಡಿಸಿ ಪಕ್ಷಕ್ಕೆ ಕರೆತರುವಂತಹ ಪ್ರಯತ್ನ ಕೂಡ ನಡೀತಾ ಇದೆ. ಹೀಗಾಗಿ ಈ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬದ ಸಂಭ್ರಮದ ಅಂಗವಾಗಿ ಪಕ್ಷವನ್ನು ಮತ್ತೊಮ್ಮೆ ಸಂಘಟಿಸುವಂತಹ ಕೆಲಸವನ್ನು, ಕಾರ್ಯದಕ್ಷತೆಯನ್ನು ಕುಮಾರಸ್ವಾಮಿ ಅವರು ಸ್ಟ್ರಾಟಜಿಯನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ದೇವೇಗೌಡರ ಸಲಹೆ ಕೂಡ ಇರ್ತಕ್ಕಂಥದ್ದು. ಹೀಗಾಗಿ ಪಕ್ಷದ ಆಂತರಿಕವಾದಂತಹ ಇರುವಂತಹ ಸಾಕಷ್ಟು ಸಮಸ್ಯೆಗಳನ್ನು ಈ ಒಂದು ಕಾರ್ಯಕ್ರಮದ ಮೂಲಕ ಬಳಸ್ಕೋಬೇಕು ಅನ್ನುವಂತಹ ಸ್ಟ್ರಾಟಜಿಯನ್ನು ದಳಪತಿಗಳು ಮಾಡಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಕಿಲ್ಲ. ಹೀಗಾಗಿ ಬಹಳ ಪ್ರಮುಖವಾಗಿ ಜೆ ಡಿ ಎಸ್ ತನ್ನ ಇಪ್ಪತ್ತೈದು ವರ್ಷದ ತುಂಬ್ತಾ ಇದೆ. ಹೀಗಾಗಿ ಸಾಕಷ್ಟು ಏಳು ಬೀಳು ನೋವು ನಲಿವನ್ನು ಈ ಒಂದು ಪಾರ್ಟಿ ಕಂಡಿದೆ. ಅದರಲ್ಲೂ ಕೂಡ ಜೆ ಡಿ ಎಸ್ ಪಕ್ಷದಲ್ಲಿದ್ದಂತಹ ಸಾಕಷ್ಟು ಜನ ನಾಯಕರುಗಳು ಏನು ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರವನ್ನು ಪಡೆದಿದ್ದಾರೆ. ಹಾಗೂ ಈ ಒಂದು ರೀತಿ ಏನು ರಾಜಕಾರಣದಲ್ಲಿ ಒಂದು ರೀತಿ ಜೆ ಡಿ ಎಸ್ ಪಕ್ಷ ಇರ್ ಮುಂಬರುವಂತಹ ಬಲಿಷ್ಠ ರಾಜಕಾರಣಿಗಳಿಗೆ ಒಂದು ರೀತಿ ಪಾಠಶಾಲೆಯಾಗಿತ್ತು ಅಂತ ಕೂಡ ಸಾಕಷ್ಟು ವಿಶ್ಲೇಷಕರು ಇದನ್ನು ವಿಶ್ಲೇಷಿಸ್ತಾರೆ. ಹೀಗಾಗಿ ಈ ಇಪ್ಪತ್ತೈದು ವರ್ಷಗಳು ಏನು ತುಂಬ್ತಾ ಇದೆ ಜನತಾ ಪಾರ್ಟಿಗೆ ಅಥವಾ ಜ ಜಾತ್ಯತೀತ ಜನತಾದಳಕ್ಕೆ, ಹೀಗಾಗಿ ಈ ಜಾತ್ಯತೀತ ಜನತಾದಳ ಈ ಒಂದು ಕಾರ್ಯಕ್ರಮದ ಮೂಲಕ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳುವಂಥ ರೀತಿಯಲ್ಲಿ ಮುಂದಿನ ಚುನಾವಣೆಗಳಿಗೆ ಯಾವ ರೀತಿ ಸ್ಟ್ರಾಟಜಿಯನ್ನು ಮಾಡುತ್ತೆ. ಹೀಗಾಗಿ ಬಹಳ ಪ್ರಮುಖವಾಗಿ ತನ್ನ ಪಾರ್ಟಿಯಲ್ಲಿರುವಂತಹ ಸಾಕಷ್ಟು ಅಸಮಾಧಾನಗಳಿಗೆ ಶಮನವನ್ನು ಕೊಡುತ್ತೆ. ಹಾಗೂ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಈಗಾಗಲೇ ಏನು ಕೇಂದ್ರದ ಮಂತ್ರಿಯಾಗಿರುವಂತಹ ಕುಮಾರಸ್ವಾಮಿ ಅವರು ಕೂಡ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಹಾಗೂ ಸಾಕಷ್ಟು ವಿಂಗ್ಗಳಿದೆ ಅಥವಾ ಪಕ್ಷದಲ್ಲಿ ಆಂತರಿಕವಾಗಿ ಜಿಲ್ಲಾ ಮಟ್ಟದಲ್ಲೂ ಕೂಡ ಪಕ್ಷ ಸಂಘಟಿಸುವಂಥ ರೀತಿಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ಮಾಡಬೇಕಾಗಿದೆ. ಹೀಗಾಗಿ ಇಪ್ಪತ್ತೆರಡರ ನಂತರ ಸರಣಿಯಾಗಿ ಈ ಒಂದು ಬದಲಾವಣೆಗಳನ್ನ ಮಾಡ್ತಕ್ಕಂಥದ್ದು, ಹೊಸ ಸ್ಟ್ರಾಟಜಿಗಳನ್ನ ಮಾಡ್ತಕ್ಕಂಥದ್ದು, ತನ್ನ ಮಿತ್ರ ಪಕ್ಷ ಆಗಿರುವಂತಹ ಅಥವಾ ಅಲಯನ್ಸಲ್ಲಿರುವಂತಹ ಬಿ ಜೆ ಪಿಯನ್ನು ಕೂಡ ಕೆಲ ಭಾಗದಲ್ಲಿ ಒಳಗೊಳ್ ಒಳಗೊಳ್ತಕ್ಕಂಥದ್ದು. ಹೀಗಾಗಿ ಹೊಸ ರೀತಿಯಾಗಿ ಇಪ್ಪತ್ತೈದು ವರ್ಷ ಬೆಳ್ಳಿ ಹಬ್ಬದ ಮೂಲಕ ಹೊಸ ರೀತಿಯಾಗಿ ತನ್ನ ಅಪೋಸಿಷನ್ ಪಾರ್ಟಿಯನ್ನು ಅಥವಾ ತನ್ನ ಪಕ್ಷವನ್ನು ಸಂಘಟನೆ ಮಾಡುವಂಥ ದೃಷ್ಟಿಯಿಂದ ಹೊಸ ಸ್ಟ್ರಾಟಜಿಯನ್ನು ದಳಪತಿಗಳು ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು.